Udupi ಜಿಲ್ಲಾ ಪಂಚಾಯತ್ ವಿಎಸ್ ಆಚಾರ್ಯ ಸಭಾಂಗಣದಲ್ಲಿ ಜಿಲ್ಲಾ ಮಟ್ಟದ ಅಭಿವೃದ್ಧಿ ಸಮನ್ವಯ ಮತ್ತು ಮೇಲ್ವಿಚಾರಣಾ ಸಮಿತಿ ಸಭೆಯನ್ನು ಸಂಸದ ಬಿ.ವೈ. ರಾಘವೇಂದ್ರ ಅವರು ನಡೆಸಿದರು.
ಮಾಡ್ಬೋದಾ?
ಜಿಲ್ಲೆಯಲ್ಲಿ ಜಾರಿಯಲ್ಲಿರುವ ಕೇಂದ್ರ ಸರ್ಕಾರದ ಅನೇಕ ಯೋಜನೆಗಳು ಮತ್ತು ಅಭಿವೃದ್ಧಿ ಕಾರ್ಯಗಳ ಪ್ರಗತಿಯನ್ನು ಈ ಸಂದರ್ಭದಲ್ಲಿ ಪರಿಶೀಲನೆ ಮಾಡಲಾಯಿತು. ನರೇಗಾ, ರಾಷ್ಟ್ರೀಯ ಹೆದ್ದಾರಿಗಳು ಮತ್ತು ಪ್ರಧಾನಮಂತ್ರಿ ಗ್ರಾಮ ಸಡಕ್ ಅಡಿಯಲ್ಲಿ ಯೋಜನೆಗಳಿಗೆ ವಿಶೇಷ ಅನುದಾನದ ಬಗ್ಗೆ ಚರ್ಚೆ ನಡೆಸಲಾಯಿತು. ಅರಣ್ಯ ಭೂಮಿ ಒತ್ತುವರಿ, ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ, ಪ್ರಧಾನಮಂತ್ರಿ ಕೃಷಿ ಸಮೃದ್ಧಿ ಯೋಜನೆ, ಜಲಜೀವನ್ ಮಿಷನ್ ಮತ್ತು ಪ್ರಧಾನಮಂತ್ರಿ ಆದರ್ಶ ಗ್ರಾಮ ಯೋಜನೆ ಮುಂತಾದ ಕಾರ್ಯಕ್ರಮಗಳ ಪ್ರಗತಿ ಪರಿಶೀಲನೆ ನಡೆಸಲಾಯಿತು. ಸ್ಥಳೀಯ ಶಾಸಕರ ಆದ್ಯತಾ ವಿಷಯಗಳ ಬಗ್ಗೆ ಸುದೀರ್ಘ ಚರ್ಚೆ ನಡೆಸಿ ಎಲ್ಲ ವಿಷಯಗಳ ಬಗ್ಗೆ ತ್ವರಿತ ಕ್ರಮ ಕೈಗೊಳ್ಳುವಂತೆ ಉಪಸ್ಥಿತರಿದ್ದ ಸಂಬಂಧಪಟ್ಟ ಎಲ್ಲ ಹಿರಿಯ ಅಧಿಕಾರಿಗಳಿಗೆ ಸೂಚನೆ ಕೊಡಲಾಯಿತು.
ಅಲ್ಲ, ಕೋಟತಟ್ಟು ಕೋಟತಟ್ಟು ಪಂಚಾಯತ್ನವರು ಮಾಡ್ತಾ ಇದ್ದಾರೆ ಆಲ್ರೆಡಿ.
ಕೋಟ ಕೋಟ ಆ ಕೋಟತಟ್ಟಿನಲ್ಲಿ, ಯಾಕಂದ್ರೆ ಒಂದು ಬೇರೆ ಖಾತೆಯನ್ನ ಜಂಟಿಯಾಗಿ ಓಪನ್ ಮಾಡಿ ಆ ಖಾತೆಗೆ, ಆ ಫಲಾನುಭವಿಗೆ ಖಾತೆಗೆ ಅಕೌಂಟ್ ಬಿದ್ದ ತಕ್ಷಣ ಆ ಮೊತ್ತ ಆ ಜಂಟಿ ಖಾತೆಗೆ ಬೀಳುವ ಹಾಗೆ ಮಾಡಿ ಜಂಟಿ ಖಾತೆಯ ಮೂಲಕ ಕಾಮಗಾರಿಯನ್ನು ನಡೆಸುವುದು.
ಕಾನೂನಲ್ಲಿ ಅವರಿಗೆ ಅವಕಾಶ ಇದೆ.
ಅದು ಮಾಡಿದ್ರು ಸರ್. ಅಲ್ಲಿ ಅಲ್ಲಿ ಎಂಟು ಫಲಾನುಭವಿಗಳ
ಅಲ್ಲ, ಆಗ್ತದೆ.
ಎನ್ ಜಿ ಒಸ್ ಬೇರೆ ಬೇರೆ ಇವರು ಓನರ್ ಕನ್ಸ್ಟ್ರಕ್ಷನ್ ಮಾಡ್ಕೊಡ್ತಾ ಇದ್ದಾರೆ. ಇವ್ರು ಏನ್ ಮಾಡ್ಬೇಕು ಅಂತ ನೀವು ಹೇಳೋದು?
ಇವರು ಕೋಆರ್ಡಿನೇಷನ್ ಮಾಡ್ಕೊಡ್ಬೇಕು, ಕೋಆಪರೇಟ್ ಮಾಡ್ಬೇಕು. I D D P ಅವರು ಇವರೊಟ್ಟಿಗೆ ಸೇರಿ
ಯಾವುದೇ ಎರಡು ಪ್ರೋಗ್ರಾಮ್ ಮರ್ಜ್ ಮಾಡೋದಲ್ಲ ಇವರು.
ಮರ್ಜ್ ಮಾಡುದಲ್ಲ, ಮರ್ಜ್ ಮಾಡಿದ್ರು ಅಡ್ಡಿಲ್ಲ, ಮಾಡದಿದ್ರು ಅಡ್ಡಿಲ್ಲ. ಹೇಗಾಗಿದೆ ಹೇಳಿ.
ಮಾನ್ಯ.
Yes sir, yes.
Especially four G is good, but some uh, the keypad uh, phones are uh, are using in rural area.
The problem is, yeah, problem this four G.
There is, there is a network issue for those people.
Yes, yes, yes.
How can we do solve in E P S?
उस उसके लिए Sir actually इसमें एक सेवन हंड्रेड मेगाहर्ट्ज का जो एक है, उसके लिए इंस्ट्रूमेंट अलग आता है।
Regarding four G saturation project?
So I will explain, sir. There are two main projects which is to be explained in this meeting. One is four G saturation project and one is BharatNet, ये जो हमारा G Ps का issue है. So four G saturation project is basically the rural site where no signal of
But ಅದು ಡಿಸ್ಟೆನ್ಸ್ ಜಾಸ್ತಿ ಕವರ್ ಮಾಡಲ್ಲ ಸರ್.
ಮೊದ್ಲು ಮೊದ್ಲು ಕವರ್ ಮಾಡ್ತಿದ್ರಲ್ಲ ಹಿಂದೆ,
ಮೊದಲು ಇಲ್ಲ ಸರ್, ಫ್ರೀಕ್ವೆನ್ಸಿ ಬ್ಯಾಂಡ್ ಬೇರೆ, ಟೂ ಜಿ ಅಲ್ಲಿ ಬೇರೆ ಇರೋದು, ನೈನ್ ಹಂಡ್ರೆಡ್ ಇರೋದು.
ಈಗ
ಇದು ನಮ್ದು ಈಗ ಟ್ವೆಂಟಿ ಒನ್ ಹಂಡ್ರೆಡ್ ಆಗಿರೋದು.
Sir, main thing is one one five are covered.
One one five. Yes.
Rest are मतलब pending because of the infrastructure with B S N L, जो power plant and battery होता है, those are not capable, क्योंकि नया इक्विपमेंट लगना है तो additional amperage is required.
Bhatkal ಇದು ನಮ್ಮ ಮುಂಬೈ ಹೈವೇ ಏನಿದೆ ಅದರದ್ದು आपको जो जो कंप्लेंट आ गया उसको मॉनिटर कर रहे हैं क्या? पॉलिस डिपार्टमेंट से भी।
Concept is where is zero network issue is there, there is no any other private uh, service is there, we have to take it from the B S N L. Okay, so What you are telling, nearly forty-one something is in our
हाँ Actually, it is not all villages. Basically, they are restricted to the village code. In one village code, there are seven villages which are said as the hamlets. So
ಯಾವುದೂ ಅಲ್ಲ ನಾನು ಹೇಳ್ತಾ ಇರೋದು. ಇದು ನಿಮ್ ಚುನಾಯಿತ ಪ್ರತಿನಿಧಿಗಳು ನಮ್ಮ ರೈಟ್ಸ್ ಇದು. ಈ ಒಂದೊಂದು ತಾಲೂಕಲ್ಲಿ ಇಷ್ಟೊಂದು ನಲವತ್ತೈದು ಅಂಗನವಾಡಿ ಇದು ಅಂಗನವಾಡಿ ಕೇಂದ್ರಗಳಿರುತ್ತೆ. ಒಂದು ಶಾಸಕರು ಒಂದು ಇವೆಂಟ್ ಮಾಡ್ಕೊಂಡು ನಮ್ಮ ದಿಶಾ ಸದಸ್ಯರು ಇರ್ತಾರೆ, ಲೋಕಲ್ ಎಂ ಎಲ್ ಎ ಮಂತ್ರಿ ಎಲ್ಲರೂ ಇಟ್ಕೊಂಡು ಮಾಡ್ಬೇಕಲ್ಲ ಇದನ್ನ ಕಾರ್ಯಕ್ರಮ. ಯಾಕೆ ಹೈಡ್ ಮಾಡ್ತಾ ಇದ್ದಾರೆ ಎಲ್ಲದೂ ಕೂಡ ಚುನಾಯಿತ ಪ್ರತಿನಿಧಿಗಳಿಂದ?
ಆಯ್ತು ಸರ್.
ಉಡುಪಿ ಜಿಲ್ಲೆಯಲ್ಲಿ ಎಲ್ಲದೂ ಹೈಡ್ ಮಾಡ್ತಾ ಇದ್ದೀರಿ ನೀವು.
ಸರ್, ಸಬ್ಮಿಟ್
ಮಾಡ್ತೀವಿ.
ಈಗ ಸಮಸ್ಯೆ ಏನಂತ ಹೇಳಿದ್ರೆ, ಮಂಗಳೂರು ಸಿಟಿ ಸೈಡ್ ಅಲ್ಲಿ ಆಲ್ಮೋಸ್ಟ್ ಬೀಡಾದಿ ದನಗಳು ಇಲ್ಲದೆ ಇರುವಂತ ಪರಿಸ್ಥಿತಿ ಬಂದಿದೆ. ಭಟ್ಕಳ ಮತ್ತೆ ಕಾರವಾರ ಸೈಡ್ ಅಲ್ಲೂ ತುಂಬಾ ಕಮ್ಮಿ ಇದೆ. ಸೊ ಈ.
ಏನಾದ್ರು ಪ್ಲಾನ್ ಮಾಡೋದು ಎಂ ಎಲ್ ಎ ಏನಾದ್ರು ಟೆಂಪಲ್ ಮಠ ನಮ್ಮ ಕೊಲ್ಲೂರು ಟೆಂಪಲ್ ಇಂದಾನೆ
ಯಾವುದೇ ಟೆಂಪಲ್ ಅಥವಾ ಕೊಲ್ಲೂರು ಅಥವಾ ಅನೇಕ
ಲಾಸ್ಟ್ ಲಾಸ್ಟ್ ಗವರ್ಮೆಂಟ್ ಅಲ್ಲಿ ಕೊಲ್ಲೂರು ಟೆಂಪಲ್ಗೆ ಗೋಶಾಲೆಗೆ ಅಂತ ಬಜೆಟ್ ಎಲ್ಲವೂ ಫೈನಲ್ ಆಗಿದೆ. ಬಟ್ ಆ ಪ್ರೋಸೆಸ್ ಡೆಡ್ ಬಿದ್ದಿದೆ. ಅದನ್ನ ಮೊನ್ನೆನೂ ಸಹಿತ ಹೋಗಿ ಎ ಸಿ ಅವರು ಬಂದು ಲ್ಯಾಂಡ್ ಸಹಿತ ಫೈನಲ್ ಮಾಡಿ ಕೊಟ್ಟಿದ್ದಾರೆ. ಬಟ್ ಅಲ್ಲಿ ಪ್ರೋಸೆಸ್ ಆಗ್ತಾ ಇಲ್ಲ. ಅದು ಟೆಂಪಲ್ ಅಥಾರಿಟಿ, ಟೆಂಪಲ್ ಬೋರ್ಡ್ ಬೇಗ ಮಾಡಬೇಕು.
ಮಾತಾಡಿ, ಟೆಂಪಲ್ ಅಥಾರಿಟಿ ಅಂತ ಮಾತಾಡಿ ಮಾತಾಡಿ ಬೋರ್ಡ್ಗೆ ಮಾತಾಡಿ. ಗೌರ್ಮೆಂಟ್ ಲ್ಯಾಂಡ್ ಕೊಡ್ತಾ ಇದೆ, ಪುಣ್ಯದ ಕೆಲಸ ಮಾಡಿ ಅಂತ ಹೇಳಿ ಅವ್ರು ಹ್ಯಾಂಡ್ ಮಾಡಿ. ಕೋಟಿ ಗಟ್ಟಲೆಯಲ್ಲಿ ದಾನ ದಾನ ಧರ್ಮದ ಕೆಲಸ ಆಗುತ್ತೆ,
ಡಿ ಸಿ ಮೇಡಮ್ ಹೇಳಿದ್ರೆ
ಮಾಡಿ.
ಅದಲ್ಲದೆ
ಸೊ ನಿಮಗೆ ಎ ಸಿ
ಅಲ್ಲ, ರೈತರು ಗೊತ್ತಿರ್ಬೇಕಲ್ಲ ಅವರಿಗೆ.
ಅಲ್ಲ, ಅದನ್ನೇ ಹೇಳಿದ್ದು ನೀವು.
ಅಟ್ಲೀಸ್ಟ್ ಒಂದು ಪ್ರೋಗ್ರಾಮ್ ಅಂತ ಹೇಳ್ಬೇಕಲ್ಲ.
ಸರ್, ಒಂದು ಸಬ್ಮಿಷನ್ ಸರ್, ಒಂದು ಸಬ್ಮಿಷನ್ ಸರ್. ಅದನ್ನ ಇನ್ನೂ ಆಕ್ಟಿವೇಟ್ ಮಾಡಿಲ್ಲ, ಯಾಕೆಂದ್ರೆ ರೀಸೆಂಟ್ ಆಗಿ ಅಷ್ಟು ಬಂದು ಇನ್ಸ್ಟಾಲ್ ಎಲ್ಲ ಆಗ್ತಾ ಇದೆ ಕಂಪನಿಯಿಂದ ಸರ್.
ಇನ್ಸ್ಟಾಲ್ ಆಗುದಲ್ಲ ಮೇಡಮ್, ಇಂಥ ಪ್ರೋಗ್ರಾಮ್ ಉಂಟಂತ ಗೊತ್ತಿರ್ಬೇಕಲ್ಲ.
ಹಾಂ.
ಕ್ರೋರ್ಸ್ ಅಲ್ವಾ ಇದು?
ಐನೂರ ನಲವತ್ತು ಕೋಟಿ ಸರ್.
ಏನಪ್ಪ, ಐನೂರ ನಲವತ್ತು ಕೋಟಿ, ಎಂಬತ್ತೆರಡು ಪರ್ಸೆಂಟ್ ಪ್ರೋಗ್ರೆಸ್ ಆಗಿದೆ.
ಹಾಂ ಸರ್. ಹೌದು ಸರ್.
ಏನಾಗ್ತಾ ಇದೆ?
ನಮ್ಮ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಹತ್ತೊಂಬತ್ತು ಪಂಚಾಯತ್.
ಬ್ಯಾಲೆನ್ಸ್ ಆಗಿದೆ. ನಮ್ಮ ಬೈಂದೂರು ರಿಲೇಟೆಡ್ ಎಂ ಪಿ ಇನ್ಯಾವ್ದಾದ್ರು ಇಲಾಖೆ ಪೆಂಡಿಂಗ್ ಇದೆಯಪ್ಪ? ಹೇಳಿ ಸರ್. ನೀವು ಕುತ್ಕೊಂಡೇ ಮಾತಾಡಿ, ಕಂಫರ್ಟ್ ನೋಡ್ಕೊಂಡು ಹೇಳಲಿಕ್ಕೂ ಈಸಿ ಆಗುತ್ತೆ. ಕುತ್ಕೊಂಡೇ ಮಾತಾಡಿ.
ಎಫ್ ಎಸ್ ಟಿ ಸಿ ನೀರು ಬರ್ತಾ ಇಲ್ಲ, ಗಾಡಿಯಲ್ಲಿ ನೀರು ತಿರುಗ್ತಾ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ.
ಸರ್, ಅವ್ರು ಹೇಳೋದನ್ನ ರೈಟಿಂಗ್ ಅಲ್ಲಿ ಕೊಟ್ಟಾಯ್ತು, ಸಿ ಒ ಬಂದಾಯ್ತು, ಸಿ ಒ ನಿಮ್ಮಿಂದ ಸ್ಪಾಟ್ ವಿಸಿಟ್ ಮಾಡಕ್ ಹೇಳಾಯ್ತು.
ಹೌದು.
ಈಗ ನೀವು ನಾಲ್ಕು ಪಂಚಾಯತಿ ವಿಸಿಟ್ ಮಾಡಿದಿರಿ, ಏನ್ ಪ್ರಾಕ್ಟಿಕಲ್ ಏನ್ ಅನ್ಸ್ತು?
ಹಾಂ.
ಎಂ ಎಲ್ ಎ ಅವ್ರು ಹೇಳ್ತಾರೆ ಸರಿ ಇದೆಯೋ,
ಸರ್, ಕಮಿಷನರ್
ಅಲ್ಲಿ ಪಂಚಾಯತಿ ಸದಸ್ಯರು ಹೇಳ್ತೀರಾ ಸರಿ ಇದೆಯೋ? ಹೇಳಿ ಸರ್ ಪ್ಲೀಸ್.
ಆರೂರು ನಾನೇ ವಿಸಿಟ್ ಮಾಡಿದ್ದೀನಿ.
ಹೋಗುವಂತ ರಸ್ತೆ ಎಷ್ಟು ಲಕ್ಷ?
ಫೋರ್ ಲ್ಯಾಕ್, ಫೋರ್ ನಾಲ್ಕು ನಾಲ್ಕು ಲಕ್ಷ.
ನಾಲ್ಕು ಲಕ್ಷ. ಅದೇನು ಟೆಂಡರ್ ಮಾಡ್ತೀವಿ ವಿತಿನ್ ಫೈವ್ ಲಕ್ಷ ನೀವು ನೀವೇ ನೇರ ಮಾಡ್ತೀರಿ.
ಇಲ್ಲ ಇಲ್ಲ, ನಾಲ್ಕು
ಎಂ ಎಲ್ ಎ ಬಂದಿದ್ದೀರಾ?
ಆಗಿದೆ ಆಗಿದೆ.
Yes
ಮತ್ತೆ ನಿಮ್ಮ ಆಫೀಸಲ್ಲಿ ಒಂದ್ಸತಿ ಕಳೆದ ತಿಂಗಳು ಪೂರ್ತಿ ಫಾಲೋ ತಗೊಂಡಿದ್ದೇವೆ ನಾವು ಒಂದ್ಸತಿ ಸ್ಪೀಡಲ್ಲಿ.
yes yes sir, next page. ನಾಲ್ಕರಿಂದ ಎರಡನೇ ಸ್ಲ್ಯಾಬಿಗೆ ಇಳಿಸುವಂತ ಮುಖಾಂತರ ಜನಸಾಮಾನ್ಯರ ಒಂದು ಹೊರೆಯನ್ನ ಇಳಿಸಲಿಕ್ಕೆ ಮುಖ್ಯವಾದಂತ ಒಂದು ಕಾರ್ಯಕ್ರಮ ಅದಾಗಿದೆ. ಅದು ಹಬ್ಬದ ಸಂದರ್ಭದಲ್ಲಿ ಇಡೀ ದೇಶಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ಇದರ ಮುಖಾಂತರ.